ನಾವು ಚುನಾವಣೆ ಬಂದಾಗ, ಯುದ್ಧ ಬಂದಾಗ ಶಸ್ತ್ರಾಭ್ಯಾಸ ಅಂತ ಯಾವತ್ತೂ ಕೂಡ ಯೋಚನೆ ಮಾಡಿಲ್ಲ. ಕಳೆದ 5 ವರ್ಷದ ಹೋದ ಬಾರಿಯ ಒಂದು ಚುನಾವಣೆ ನಂತರ ಮತ್ತೆ ಈಗ 5 ವರ್ಷ ತುಂಬಿ, ಒಟ್ಟು ಈ ಒಂದು ಚುನಾವಣೆಗೆ ಅವಧಿ 5 ವರ್ಷ ತುಂಬಿದಂಥ ಈ ಸಂದರ್ಭದಲ್ಲಿ ನಾವು ಮಾಡಿದಂಥ ಟೋಟಲ್ ನಮ್ಮ ಅಚೀವ್ಮೆಂಟ್ಸ್ಗಳು ಏನಿದೆ ಇದೆಲ್ಲದೂ ಕೂಡ ಜನರಿಗೆ ಗೊತ್ತಿರೋ ವಿಚಾರ. ಹಾಗಾಗಿ ಯಾವುದೋ ಸ್ಟ್ರಾಟಜಿ ಇದು ನನಗೇನು ಅನ್ಸಲ್ಲ. ನಾವು ಮಾಡಿದಂಥ ಒಂದು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಕಾರ್ಯ ಮತ್ತು ಮೋದಿಜಿಯವ್ರ ಬಗ್ಗೆ ಇರುವಂಥ ವಿಶ್ವಾಸ, ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಅವತ್ತಿಂದ ಕೂಡ ಇವತ್ತಿನ ಕೂಡ ಇದ್ರ ಮೇಲೆ ಚುನಾವಣೆ ಪ್ರಚಾರವನ್ನು ನಾವು ಮಾಡ್ತಾ ಇದ್ದೀವಿ. ಅವ್ರಿಗೆ ಮಪಾಪ ಮಾಡ್ಕೊಳ್ಲಿಕ್ಕೆ ಆ ಥರ ವಿಚಾರಗಳು ಯಾವುದೂ ಇಲ್ಲ. ಹಾಗಾಗಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ನಮ್ಮ ಬಗ್ಗೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದಾರೆ ಜನ. ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳಲ್ಲ. ಮತ್ತು ನನಗೇನು ಇದು ಯಾವುದು ವಿಶೇಷ ಅಲ್ಲ. ಯಾವತ್ತೂ ಕೂಡ ರಾಘಣ್ಣನ ವಿರುದ್ಧ ಎಲ್ಲ ಶಕ್ತಿಗಳು ಒಂದಾಗೆ ಚುನಾವಣೆ ಮಾಡ್ಕೊಂಡ್ ಬಂದಿರೋದು. ಯಾವತ್ತೂ ಕೂಡ Shivamogga ಕ್ಷೇತ್ರದ ಮತದಾರ ಬಂಧುಗಳು ಬೈಂದೂರು ಕೂಡ ಸೇರಿಕೊಂಡು ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷ ಬಿಟ್ಟುಕೊಟ್ಟಿಲ್ಲ. ಆ ವಿಶ್ವಾಸ ನನಗಿದೆ. ಆ ದೇವರ ಆಶೀರ್ವಾದದಿಂದ ಮತ್ತೊಮ್ಮೆ ಇಲ್ಲಿ ಗೆದ್ದು ಬರೋಂಥ 100ಕ್ಕೆ 100 ನಂಗೆ ವಿಶ್ವಾಸ.